ಹಲೋ ವೀವರ್ಸ್, ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗುತ್ತೆ, ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. Welcome back to my channel Anu's kitchen aroma. ಈ ಪೂರಿ ಮಾಮೂಲಿ ಪೂರಿ ಅಂತೆ ಅಲ್ಲ, ಇದೊಂಥರ ಡಿಫ್ರೆಂಟ್ ರೆಸಿಪಿ. ಇದಕ್ಕೆ ನಿಮಗೆ ನೆಂಚ್ಕೊಳ್ಳೋದಕ್ಕೂ ಏನೂ ಬೇಕಾಗಿಲ್ಲ, ಸೈಡ್ ಡಿಶ್ ಆ ಥರ ಎಲ್ಲನೂ. ನಾವು ಯಾವ್ದಾರ ಟ್ರಿಪ್ಗೆ ಏನಾದರೂ ಹೊರಗಡೆ ಹೋಗಬೇಕಾಗಿದ್ರೆ ಇದನ್ನು ಜೊತೆಯಲ್ಲಿ ತೊಗೊಂಡು ಹೋಗ್ಬೋದು. ಅದೇನು 3-4 ದಿವಸ ಆದರೂ ಕೆಡೋದಿಲ್ಲ, ಎತ್ತಿಟ್ಕೊಂಡು ತಿನ್ಕೋಬೋದು. ಯಾವ ರೀತಿ ಮಾಡೋದಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಇಲ್ಲಿ 3 ಕಪ್ ಆಗೋಷ್ಟು ಅವಲಕ್ಕಿ ತೊಗೊಂಡು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ತೀನಿ. ನೆನಿಲಿಕ್ಕೆ ತುಂಬ ನೀರೆಲ್ಲ ಏನೂ ಹಾಕೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಒಂದು 15ರಿಂದ 20 ನಿಮಿಷ ನೆನೆಸಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾವು ರುಬ್ಕೋಬೇಕು, ಅಂದರೆ ಸ್ವಲ್ಪ ಮೆದು ಬರೋ ಥರ. ಇಲ್ಲ ಅಂತಂದರೆ ಕೈನಲ್ಲಿ ಚೆನ್ನಾಗಿ ಮೆದಿದ್ರೂ ಪರವಾಗಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿದೆ. ನಾನು ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ. ಇದಕ್ಕೆ ಈಗ ನಾನು 3ರಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಏನಂತಂದರೆ ನಾನು 3 ಭಾಗದಷ್ಟು ಅವಲಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ 3ರಷ್ಟು ಗೋಧಿ ಹಿಟ್ಟು ಹೆಚ್ಚು ಕಡಿಮೆ ಹಾಕೋಬೋದು, ನಾವೇನು ಇಷ್ಟ ಬೇಕಂತ ಏನಿಲ್ಲ ಅಳತೆಗೆ. ಇದಕ್ಕೆ 2 ಕಪ್ ಆಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನು, ಕಡಲೆ ಹಿಟ್ಟು 2 ಟೇಬಲ್ ಸ್ಪೂನ್ ತೊಗೊಳ್ತೀನಿ. ಓಂಕಾಳು 1 ಸ್ಪೂನ್ ತೊಗೊಂಡು ಚೆನ್ನಾಗಿ ಕೈಯಲ್ಲಿ ಕ್ರಷ್ ಮಾಡಿ ಅದನ್ನು ಹಾಕ್ಕೊಳ್ತೀನಿ. ಮತ್ತು ಜೀರಿಗೆ ಕೂಡ 1 ಸ್ಪೂನ್ ತೊಗೊಳ್ತೀನಿ. ಇದನ್ನೆಲ್ಲ ನಾನು ಕ್ರಷ್ ಮಾಡಿ ಹಾಕ್ಕೋಬೇಕು, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. Chilli powder, green chilli powder ಕೂಡ ನಾನು ಹಾಕ್ಕೊಳ್ತೀನಿ 2 ಟೇಬಲ್ ಸ್ಪೂನು. ಚೂರು ಗರಂ ಮಸಾಲೆ ಇಷ್ಟು ಹಾಕ್ಕೊಂಡು ಒಂಚೂರು ಬಿಳಿ ಎಳ್ಳು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದ್ರ ಜೊತೆಗೆ ಅರಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಬೇಕಾದರೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೋಬೋದು. ನಾನಿಲ್ಲಿ ಮೆಂತ್ಯ ಸೊಪ್ಪು ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫಸ್ಟು ಇದನ್ನು ಕಲಿಸ್ಕೊಂಡು ಬಿಡಬೇಕು, ಎಲ್ಲ ಹೊಂದ್ಕೊಳ್ಳೋ ಥರ ಮಸಾಲೆಗಳು ಏನೇನು ಹಾಕಿದ್ದೀನಿ ಅದೆಲ್ಲನೂ. ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ಕಲಿಸ್ಕೋಬೇಕು. ಚಪಾತಿ ಪೂರಿಗೆ ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು. ಚೆನ್ನಾಗಿ ಕಲಸಿ ನಾದ್ಕೊಳ್ಳಿ. ಚೆನ್ನಾಗಿ ಎಷ್ಟು ಟೈಟಾಗಿ ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ತುಂಬ ರುಚಿಯಾಗೂ ಕೂಡ ಆಗಿರುತ್ತೆ. ನೀವು ಮನೆಯಲ್ಲಿ ನೋಡಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂಥೇಳಿ. ನೋಡಿ, ಈ ಥರ ಉಂಡೆ ಮಾಡಿದ್ರೆ ಈ ಥರ ಗಟ್ಟಿಗೆ ಬರಬೇಕು. ಒಂದು 15-20 ನಿಮಿಷ ಇದನ್ನು ಮುಚ್ಚಿಡೋಣ, ಸ್ವಲ್ಪ ಎಲ್ಲ ಹೊಂದ್ಕೊಳ್ಳುತ್ತೆ. ಪೂರಿಗೆ ಎಷ್ಟು ಬೇಕೋ ಅಷ್ಟು ಗಾತ್ರದ ಉಂಡೆ ತೊಗೊಂಡು ಪ್ರೆಸ್ಸಿಂಗ್ ಅಲ್ಲಾದರೂ ಪರವಾಗಿಲ್ಲ, ಪ್ರೆಸ್ ಮಾಡ್ಕೋಬೋದು, ಒಂದೇ ಆಕಾರದಲ್ಲಿ ಬರುತ್ತೆ. ಇಲ್ಲ ಅಂತಂದರೆ ಲಟ್ಟಣಿಗೆನಲ್ಲಿ ಲಟ್ಟಿಸ್ಕೊಂಡು ಕೂಡ ನಾವು ಒತ್ಕೋಬೋದು. ಇದು ತುಂಬ ದಪ್ಪವಾಗೂ ಇಲ್ಲ, ತುಂಬ ಸಣ್ಣವಾಗೂ ಇಲ್ಲ, ಆ ಥರ ನಾವು ಪೂರಿನ ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟು ದಪ್ಪ ಬಂದರೆ ಸಾಕು ಲೇಯರು.
ತುಂಬ ಚೆನ್ನಾಗಿ ಬರುತ್ತೆ. ಕಾದಿರೋ ಎಣ್ಣೆಗೆ ಇದನ್ನು ಪೂರಿ ಹಾಕಿ ಮಾಡಿಕೊಂಡು ಮಾಮೂಲಿ ಪೂರಿ ಮಾಡೋ ಥರನೇ ಮಾಡ್ಕೋಬೇಕು. ಚೆನ್ನಾಗಿ ಒತ್ತಿಟ್ಕೊಂಡ್ರೆ ಸ್ವಲ್ಪ ಉಬ್ಬುತ್ತೆ, ತುಂಬ ಚೆನ್ನಾಗೂ ಬರುತ್ತೆ. ಈ ಪೂರಿನ ನೀವು ಒಂದು 10-15 ದಿವಸನಾದರೂ ಇಟ್ಕೊಂಡು ತಿನ್ಬೋದು. ಎಲ್ಲಾದರೂ ಟ್ರಿಪ್ಗೆಲ್ಲ ಹೋದರೆ ಒಂದು 3-4 ದಿವಸ ನಮಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ನಮಗೆ ಏನು ನೆಂಚ್ಕೊಳ್ಳೋದಕ್ಕೆ ಏನೂ ಬೇಕಾಗಿಲ್ಲ, ಒಂದು ಟೀ ಇದ್ದರೂ ಪರವಾಗಿಲ್ಲ, ಅದರೊಟ್ಟಿಗೆ ತಿನ್ಬೋದು ನಾವು. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ರೆಸಿಪಿನ ಮಾಡಿ ಮನೆಯಲ್ಲಿ ಹೇಗಿದೆ ಅಂತೇಳಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ರಿಲೇಟಿವ್ಸ್ಗೆ ಇದನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ ಪೂರಿ. ಈ ಥರ ಮಾಡಿದರೆ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಬಂದಿದೆ ಅಂಥೇಳಿ ಈ ಥರ ಉಬ್ಕೋಬೇಕು. ಆವಾಗ ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇದನ್ನು ಒಂದು ಡಬ್ಬಿನಲ್ಲಿ ಮುಚ್ಚೆತ್ತಿಟ್ಕೊಳ್ಳಿ. ಇದು ತುಂಬ ಸಾಫ್ಟಾಗೂ ಅಲ್ಲ, ತುಂಬ ಗರ್ಗರಿಯಾಗೂ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. Thanks for watching Anu's Kitchen Aroma.